ಪ್ರಪ್ರಥಮ ಬಾರಿಗೆ ಮೆಟಾಲಿಕ್ ಪ್ರಿಂಟಿನಲ್ಲಿ ಬಸವಣ್ಣನವರ ಭಾವಚಿತ್ರವನ್ನು ಮುದ್ರಿಸಿ ಅನೇಕರ ಮನೆಯಲ್ಲಿ ಬಸವಣ್ಣನವರು ರಾರಾಜಿಸಲು ಕಾರಣೀಭೂತರಾದ ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥೆಯನ್ನು ವರ್ಣಿಸಲು ಪದಗಳೇ ಇಲ್ಲ. ಈಗ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಪೋಸ್ಟರ್ ಬಿಡುಗಡೆ ಶಾಲಾ ಶಿಕ್ಷಣ ಇಲಾಖೆಯ ನಿವೃತ್ತ ಜಂಟಿ ನಿರ್ದೇಶಕರಾದ ಶ್ರೀ ಶಿವಮಾದಪ್ಪ ಅವರಿಂದ.
ಪಾವನವಾದಿನು ಬಸವಣ್ಣ ನಿಮ್ಮ ಪಾವನ ಮೂರ್ತಿಯ ಕಂಡು, ಪಾವನವಾದಿನು ಬಸವಣ್ಣ ನಿಮ್ಮ ಪಾವನ ಮೂರ್ತಿಯ ಕಂಡು, ಪರತತ್ವವನೈದಿಹೆ ಬಸವಣ್ಣ, ಪರತತ್ವವನೈದಿಹೆ ಬಸವಣ್ಣ ನಿಮ್ಮ ಪರಮಸೀಮೆಯ ಕಂಡು, ಪಾವನವಾದಿನು ಬಸವಣ್ಣ ನಿಮ್ಮ ಪಾವನ ಮೂರ್ತಿಯ ಕಂಡು, ಪದನಾಲ್ಕು ಮೀರಿದೆ ಬಸವಣ್ಣ, ಪದನಾಲ್ಕು ಮೀರಿದೆ ಬಸವಣ್ಣ ನಿಮ್ಮ ಪರುಷ ಪಾದವ ಕಂಡು, ಪದನಾಲ್ಕು ಮೀರಿದೆ ಬಸವಣ್ಣ, ಪದನಾಲ್ಕು ಮೀರಿದೆ ಬಸವಣ್ಣ ನಿಮ್ಮ ಪರುಷ ಪಾದವ ಕಂಡು, ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯನ ಕೂಡಿದೆ, ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯನ ಕೂಡಿದೆ ಬಸವಣ್ಣ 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 ನೀನು ಗುರುವಾದಿರಾಗಿ ಗುರುವಾದಿರಾಗಿ ಗುರುವಾದಿರಾಗಿ.
ಶರಣಾರ್ಥಿ. ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಇಂದು ಬಸವೇಶ್ವರರ ಒಂದು ವಿಶಿಷ್ಟ ರೀತಿಯಲ್ಲಿರ್ತಕ್ಕಂತಹ ಭಾವಚಿತ್ರವನ್ನು ಅನಾವರಣ ಮಾಡಿ ಮನೆ ಮನೆಗೆ ಹಂಚಲಿಕ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಸ್ನೇಹಿತರು, ಹಿರಿಯರು ಆದಂತಹ ಶ್ರೀಯುತ ಸ್ವಾಮಿ ಸರ್ ಅವರೇ, ಮಲ್ಲಿಕಾರ್ಜುನರವರೇ.
ಅವರೇ, ಮತ್ತೆ ಮಂಗ್ಲಾ ಮುದ್ಮಾದಪ್ಪ ಅವರೇ, ವೀರಭದ್ರ ಸ್ವಾಮಿ ಅವರೇ, ಜಗದಾಂಬ ಅವರೇ, ಇಷ್ಟೆಲ್ಲ ಈ ಕಾರ್ಯಕ್ರಮಕ್ಕೆ ಆಸಕ್ತಿ ತಗೊಂಡು ಈಗ ಈಗಾಗಲೇ ಹೇಳಿದಂತೆ ಸುಮಾರು ಒಂಬತ್ತು ವರ್ಷಗಳಿಂದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡ್ಸ್ಕೊಂಡು ಬರ್ತಾ ಇರ್ತಕ್ಕಂತಹ ವಚನ ಕುಮಾರಸ್ವಾಮಿ ಅವರೇ, ಮತ್ತು ಶ್ರೀಮತಿ ರೂಪಾ ಕುಮಾರಸ್ವಾಮಿ ಅವರೇ, ಮತ್ತು ಈ ಒಂದು ವಿಶ್ವ ವಚನ ಸಾಹಿತ್ಯ ಫೌಂಡೇಶನ್ ಏನಿದೆ ಅದರ ಎಲ್ಲ ಪದಾಧಿಕಾರಿಗಳೇ, ಎಲ್ಲ ಶರಣು ಶರಣು ಶರಣೆಯರೇ, ಸಂಕ್ಷಿಪ್ತವಾಗಿ ರೂಪಾ ಅವರು ಮಾತಾಡ್ತಾ ಅವರ ಫೌಂಡೇಶನ್ ಕಾರ್ಯಗಳನ್ನ ಹೇಳ್ತಾ ಬಂದರು. ಬಸವಣ್ಣವರ ಒಂದು ಕಾಯಕ ಏನಿದೆ ಅದನ್ನ ವಿಶ್ವಕ್ಕೆ ಪರಿಚಯ ಮಾಡಿಕೊಡ್ತಕ್ಕಂಥದ್ರಲ್ಲಿ ಮೊದಲಿಗೆ ಅವರು ಹೇಳಿದಾಗ ಈಗ ಸಿದ್ಧಗಂಗಾ ಶ್ರೀಗಳವರು ಅವ್ರದೇ ಆದ ಒಂದು ವಿಶಿಷ್ಟವಾದಂಥ ಡ್ರಾಮಾ ಏನಿದೆ ಅದನ್ನ ಅಭ್ಯಾಸ ಮಾಡಿಸ್ತಾ ಹಳ್ಳಿಗಳಿಗೆ ಕಡಿಮೆ ರೇಟ್ನಲ್ಲಿ ಹೋಗಿ ಮನವರಿಕೆ ಆಗೋಗೆ ಮನ ಮುಟ್ಟುವ ಹಾಗೆ ಜನಗಳ ಹತ್ರ ಸಂಪರ್ಕ ಇಟ್ಕೊಂಡಿದ್ರು. ಬಟ್ ಸ್ಥಳೀಯವಾಗಿ ಅವುಗಳನ್ನ ಪ್ರಚಾರ ಮಾಡಲಿಕ್ಕೆ ಇರ್ತಕ್ಕಂಥವರು ಬೆರಳೆಣಿಕೆ ಅಷ್ಟು. ಆದರೆ ಶ್ರೀಯುತ ಕುಮಾರಸ್ವಾಮಿ ಅವರು ನಮಗೆ ಗಮನಕ್ಕೆ ಬಂದ ಹಾಗೆ ಸಾಕಷ್ಟು ಆಸಕ್ತಿ ವಹಿಸಿ ಸ್ಕೂಲ್ ಲೆವೆಲಿಂದ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಬರ್ತಿದ್ದಾರೆ. ಹಳ್ಳಿಹಳ್ಳಿಗೆ ಮನೆ ಮನೆಗೆ ಹೋಗ್ತಿದ್ದಾರೆ, ಎಲ್ಲಿ ಕರೆದ್ರು ಹೋಗ್ತಾ ಇದ್ದಾರೆ. ಮುಖ್ಯವಾಗಿ ಮನೆ ಮತ್ತು ಸ್ಕೂಲ್ ಏನಿದೆ ಅದು ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥ ಸೇವೆ ಅಂತ ಭಾವಿಸ್ಕೋತೇನೆ. ಯಾಕೆ ಅಂತ ಹೇಳಿದ್ರೆ ಇವತ್ತೆಲ್ಲ ನಾವು ನನಗೂ ಸೇರಿದಂತೆ ಎಲ್ಲರೂ ಒಂದು ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಸ್ವಾರ್ಥಿಗಳು. ನನ್ನ ಕೆಲಸ ಆದ್ರೆ ಸಾಕಷ್ಟೆ, ಉಳಿದವ್ರು ಏನಾದರೂ ಆಗಲಿ, ಆ ಭಾವನೆ ಇರ್ತಕ್ಕಂಥ ಸಮಾಜ ಇವತ್ತು ಇರ್ತಕ್ಕಂಥದ್ದು. ಅದನ್ನ ನಾವು ಬಿಡ್ಬೇಕಂತ ಹೇಳಿದ್ರೆ ಎಲ್ಲರೂ ನಾವು ಒಂದೇ, ಅದು ಜಾತಿ ಇರ್ಬೋದು, ಧರ್ಮ ಇರ್ಬೋದು, ಅಥವಾ ಬೇರೆ ಬೇರೆ ಕಾರಣಗಳಿಂದ ವೃತ್ತಿಗಳಲ್ಲಿ ಬದಲಾವಣೆ ಇರ್ಬೋದು. ಆದ್ರೆ ಆ, ನಾವು ಬದುಕ್ತಕ್ಕಂಥ ರೀತಿ ಮಾತ್ರ ಎಲ್ಲ ಒಂದೇ ಅನ್ನೋದನ್ನ ನಾವು ಮರಿತೀವಿ. ಆ ಕ್ಷಣಕ್ಕೆ ಏನ್ ಬೇಕೋ ಆ ರೀತಿನಲ್ಲಿ ನಾವು ವರ್ತನೆ ಮಾಡ್ತಕ್ಕಂಥದ್ದು, ಅದು ಸರ್ಕಾರಿ ನೌಕರರಾಗಿರ್ಲಿ, ರಾಜಕಾರಣಿಗಳಾಗಿರ್ಲಿ, ಬೇರೆ ಯಾವುದೇ ವ್ಯಕ್ತಿ ಆಗಿರ್ಲಿ, ನಡ್ಕೊಳ್ತಾ ಇರ್ತಕ್ಕಂಥ ಪ್ರಮಾಣ ಜಾಸ್ತಿ ಆಗಿದೆ. ಇಂತಹ ಸ್ಥಿತಿಯಲ್ಲಿ ಏನೀಗ ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ನಮ್ಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ, ಅದನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮಲ್ಲಿ ಒಳ್ಳೆಯ ಮೌಲ್ಯಗಳನ್ನ ರೂಢಿಸ್ಕೊಳ್ಳಿಕ್ಕೆ ಮತ್ತೆ ಸಮಾಜಕ್ಕೆ ನಾವು ಯಾವುದೇ ರೀತಿ ಅಪಾಯ ತಂದಿಡದೇ ಇರೋದಕ್ಕೆ ಅವ್ರ ಹತ್ರ ಹಣ ಇಲ್ಲದೆ ಇರ್ಬೋದು, ಶ್ರೀಮಂತಿಕೆ ಇಲ್ಲದೆ ಇರ್ಬೋದು, ಅಧಿಕಾರ ಇಲ್ಲದೆ ಇರ್ಬೋದು, ಆದ್ರೆ ಸಮಾಜಕ್ಕೆ ಅವ್ರ ಕೈಲಾದಂತಹ ಸೇವೆ ಸಲ್ಲಿಸಲಿಕ್ಕೆ ಅವರ ಮಾರ್ಗದರ್ಶನ ಒಳ್ಳೆಯ ರೀತಿನಲ್ಲಿ ನಮ್ಗೆ ಸಹಾಯ ಮಾಡುತ್ತೆ. ಅದನ್ನ ನಾವು ಅಳವಡಿಸ್ಕೊಳ್ಳೋದು ಅತಿ ಮುಖ್ಯ. ಮಕ್ಕಳ ಮತ್ತು ಮನೆಯ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇರೋದ್ರಿಂದ ಮಕ್ಕಳಲ್ಲಿ ಸಾಮಾಜಿಕ ಮೌಲ್ಯಗಳನ್ನ ಬೆಳೆಸೋದಿಕ್ಕೆ ಮತ್ತೆ ಅವುಗಳನ್ನ ಪ್ರಸಾರ ಮಾಡ್ಲಿಕ್ಕೆ ಅದು ಅತ್ಯವಶ್ಯಕ. ಯಾಕೆ ಅಂತಂದ್ರೆ ಇವತ್ತು ಅವರು ತಂದೆ ತಾಯಿಗಳನ್ನೇ ಸರಿಯಾದ ರೀತಿಯಲ್ಲಿ ಮಾತಾಡ್ಸೋದೇ ಇಲ್ಲ, ಅವ್ರಿಗೆ ನೆಗೆಟಿವ್ ಆಗಿ ಮಾತಾಡುವಂಥದ್ದು ಇವೆಲ್ಲ ಹೋಗ್ಬೇಕು ಅಂತ ಹೇಳಿದ್ರೆ ವಾಸ್ತವತೆ ಅವರಿಗೆ ಅರಿವಾಗ್ಬೇಕು. ಅದಕ್ಕೆ ಕಾರಣ ನಾವು ಹಿರಿಯರಾಗಿ ನಾವೇ ಇದ್ದೀವಿ. ನಾವೇನ್ ಮಾಡ್ತೀವೋ ಮಕ್ಕಳು ಅದನ್ನ ಅನುಕರಣೆ ಮಾಡ್ತವೆ. ಅದನ್ನ ಹೋಗ್ಲಾಡ್ಸ್ಬೇಕು ಅಂತ ಹೇಳಿದ್ರೆ ನಾವು ಅವರು ಬಸವಣ್ಣವ್ರು ಕೊಟ್ಟಂತಹ ಮಾರ್ಗದರ್ಶನ ಏನಿದೆ, ಮುಖ್ಯವಾಗಿ ಕಾಯಕ ಮಾಡ್ತಕ್ಕಂಥದ್ದು, ಯಾವುದೇ ವೃತ್ತಿಯಾಗಿರ್ಲಿ ಕಾಯಕ ಮಾಡೋದ್ರ ಮುಖಾಂತರ ನನ್ನ ಜೀವನ ಅಥವಾ ಬದುಕನ್ನ ಸಾಗಿಸ್ಬೇಕು ಅಂತ ಹೇಳಿ ಏನು ಅವ್ರು ಮಾರ್ಗದರ್ಶನ ಕೊಟ್ಟಿದ್ದಾರೆ, ಅದರ ಅರಿವನ್ನ ಪ್ರತಿಯೊಬ್ಬರಲ್ಲೂ ಮೂಡಿಸೋದ್ರ ಮುಖಾಂತರ ಸಮಾಜಕ್ಕೆ ಒಂದು ಉತ್ತಮ ಸೇವೆಯನ್ನ ಅವರು ಹೇಗೆ ಮಾಡಬಹುದು ಅನ್ನೋದನ್ನ ಬಸವಣ್ಣವ್ರು ಹೇಳಿದ್ರು. ಅದನ್ನ ನಮ್ಮ ವಚನ ಕುಮಾರಸ್ವಾಮಿ ಅವರು ಅವ್ರದೇ ಆದಂತಹ ತಂಡ ಕಟ್ಕೊಂಡು ಸಾಕಷ್ಟು ರೀತಿಯಲ್ಲಿ ಉತ್ತಮವಾದಂತಹ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಈಗ ಅವರು ಒಂದು ಕ್ವಿಜ್ಗಳನ್ನ ಹಾಕ್ತಾರೆ, ಅದ್ರಲ್ಲಿ ನಮ್ಗೆ ಅವ್ರು ಎಂಟು ಹತ್ತು ಕ್ವಶನ್ ಹಾಕಿದ್ರೆ ಒಂದು ಎರಡಕ್ಕೂ ಆನ್ಸರ್ ಮಾಡಕ್ಕಂತೂ ನನಗಂತೂ ಸಾಮರ್ಥ್ಯ ಇಲ್ಲ. ಅಷ್ಟು ಆಳವಾಗಿ ಅವರ ಒಂದು ವಿಚಾರಗಳನ್ನ ತಿಳ್ಕೊಂಡು ಅದ್ರ ಬಗ್ಗೆ ರಸಪ್ರಶ್ನೆಗಳನ್ನ ಕೇಳ್ತಾ ಇರೋದನ್ನ ತಾವೆಲ್ಲರೂ ಗಮನಿಸ್ತಾ ಇದ್ದೀರಿ. ಜಿಲ್ಲಾ ಹಂತದಲ್ಲಿ ಕೂಡ ಕಮಿಟಿಗಳನ್ನ ರಚನೆ ಮಾಡಿಕೊಂಡು ಇಡೀ ರಾಜ್ಯಾದ್ಯಂತ ಮಾಡೋದ್ರ ಜೊತೆಗೆ ವಿಶ್ವಕ್ಕೂ ಕೂಡ ಕಾರ್ಯಕ್ರಮಗಳನ್ನ ಪರಿಚಯಿಸೋ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಸಾಕಷ್ಟು ಹಿರಿಯರು ಕೂಡ ಪ್ರೋತ್ಸಾಹ ಕೊಡ್ತಾ ಬಂದಿದ್ದಾರೆ. ಅದಕ್ಕೆ ಅವರು ಇನ್ನೂ ಉತ್ತಮವಾದಂತಹ ಕೆಲಸ ನಿರ್ವಹಣೆ ಮಾಡಲಿಕ್ಕೆ ಇವತ್ತೇನು ಸರ್ಕಾರ ಒಂದು ಹೊಸದಾಗಿ ವಿಶ್ವಗುರು ಅನ್ನೋ ಒಂದು ಆದೇಶವನ್ನ ಬಸವಣ್ಣವರಿಗೆ ಮಾಡಿತ್ತು, ಅದರ ಒಂದು ಶೀರ್ಷಿಕೆ ಅಡಿನಲ್ಲಿ ಹೊಸ ಭಾವಚಿತ್ರವನ್ನ ಕೊಟ್ಟಿದ್ದಾರೆ. ಅದು ನಮ್ಮ ಸಮಾಜದ ಒಂದು ಶುದ್ಧೀಕರಣಕ್ಕೆ ಉತ್ತಮವಾದಂತಹ ಕಾರ್ಯ ಅಂತ ಹೇಳಿ ಭಾವಿಸ್ತಾ ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಮತ್ತೆ ಇದಕ್ಕೆಲ್ಲ ದತ್ತಿ ಕೊಟ್ಟಂತಹ ನಮ್ಮೆಲ್ಲ ಸಮಾಜದ ಬಂಧುಗಳಿಗೆ ನಾನು ನಮಸ್ಕರಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಶ್ರೀಯುತ ಶ್ರೀ ಮುದ್ದು ಮಾದಪ್ಪ ಅವರು ಉತ್ತಮವಾದ ನುಡಿಗಳನ್ನು ನುಡಿದ ಶ್ರೀಯುತರಿಗೆ ಗೌರವ ಸಮರ್ಪಣೆ.
ಮೆಚ್ಚುಗೆ ಮನ ನಿಮ್ಮಲಿ, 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 ಮೆಚ್ಚುಗೆ ಮನ ನಿಮ್ಮಲಿ.
ಸಲಹುಗೆ ಮನ ನಿಮ್ಮಲಿ, ಸೋಲುಗೆ ಮನ ನಿಮ್ಮಲಿ, ಸಲಹುಗೆ ಮನ ನಿಮ್ಮಲಿ, ಸೋಲುಗೆ ಮನ ನಿಮ್ಮಲಿ, ಅಳಲುಗೆ ಮನ ನಿಮ್ಮಲಿ, ಬಳಲುಗೆ ಮನ ನಿಮ್ಮಲಿ. ಸಲಹುಗೆ ಮನ ನಿಮ್ಮಲಿ, ಸೋಲುಗೆ ಮನ ನಿಮ್ಮಲಿ, ಅಳಲುಗೆ ಮನ ನಿಮ್ಮಲಿ, ಬಳಲುಗೆ ಮನ ನಿಮ್ಮಲಿ. ಮೆಚ್ಚುಗೆ ಮನ ನಿಮ್ಮಲಿ, ಮೆಚ್ಚುಗೆ ಮನ ನಿಮ್ಮಲಿ, ಮೆಚ್ಚುಗೆ ಮನ ನಿಮ್ಮಲಿ, ಮೆಚ್ಚುಗೆ ಮನ ನಿಮ್ಮಲಿ.